ಅಷ್ಟೇ. ಯಾಕಪ್ಪ ಅಂದ್ರೆ
ಗುರುನಾಥನ ಸೇವಾ ಮಾಡ್ತಾ ಪಾರ್ವತಾದೇವಿ ಅಂಶದ ಮುತ್ಯಾಗ ಕೇಳ್ತಾಳ, ಅಮ್ಮೋಗಿ ಮಗು ಈ ತರದಿಂದ ಗುರುನಾಥನ ಪೂಜೆ ಮಾಡಿದೆ ಅಂದ್ರೆ ಪೂಜೆ ಸುತ್ತಾಗಂಗಿಲ್ಲ.
ಏನತ್ತ?
ಬ್ರಹ್ಮನ ಶಿರವು ಹೋಯ್ತು.
ಹೌದು ಹೌದು.
ನಾದವು ಪ್ರಿಯನಲ್ಲ, ವೇದವು ಪ್ರಿಯನಲ್ಲ, ಭಕ್ತಿ ಪ್ರಿಯ ಕೂಡಲ ಸಂಗಮ ದೇವ.
ಹೌದು ಹೌದು.
ಹೇಳ್ತಾರ ಮಹಾತ್ಮರು.
ಏನಂದ್ರಿಪ್ಪ?
ಜಗತ್ತದಾಗ ಭಕ್ತಿ ಅನ್ನೋದು ಬಹಳ ದೊಡ್ಡದಂತೇಳಿ ಬಸವಣ್ಣವರು ಕೂಗಿ ಕೂಗಿ ಹೇಳಿ ಹೋಗ್ಯಾರ.
ಹೌದು ಹೌದು.
ಯಾರು?
ಹೌದು.
ಅಣ್ಣ ಬಸವಣ್ಣವರು ಕೂಗಿ ಕೂಗಿ ಹೇಳಿ ಹೋದ್ರು.
ಹೌದು.
ಭಕ್ತಿ ಅನ್ನೋದು ಜಗತ್ತದಾಗ ಎಂತದು?
ಹೌದು ಹೌದು. ಎಂತದ್ರಿಪ್ಪ?
ಯೋಗಿನಾದ ಅಂಶದ ಮುತ್ಯ ಗುರುನಾಥನು ಹಗಲಿರುಳು ಕೈಲಾಸದಾಗ ಭಕ್ತಿ ಮಾಡುತ್ತಿದ್ದ.
ಹಾ ಹಾ. ಹೌದು ಹೌದು.
ಹಗಲಿರುಳು ತನ್ನ ಮುಖದಿಂದ ಓಮ ಸೋಮ ಎಂಬುವ ಮಹಾಮಂತ್ರ ನುಡಿತಿದ್ದ.
ಹೌದು ಹೌದು.
ಪಾರ್ವತಾದೇವಿ ಪರಿಪರಿದಿಂದ ಕಾಡಿ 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 ನೋಡಿದಳು ಖರೆ. ತನ್ನನಾಥನ ಸೇವಾ ಮಾಡ್ತಾ ಪಾರ್ವತಾದೇವಿ ಅಂಶದ ಮುತ್ಯಾಗ ಕೇಳ್ತಾಳ, ಅಮ್ಮೋಗಿ ಮಗು ಈ ತರದಿಂದ ಗುರುನಾಥನ ಪೂಜೆ ಮಾಡಿದೆ ಅಂದ್ರೆ ಪೂಜೆ ಸುತ್ತಾಗಂಗಿಲ್ಲ.
ಏನತ್ತ? ಹೌದು ಹೌದು. ಓಂ ಆಗುವುದಿಲ್ಲ.
ಏನು ಪೂಜೆ ಓಮ್ ಆಗಂಗಿಲ್ಲ.
ಹೌದು.
ಏನ ಬೇಡ್ತಾಳ?
ಏನ್ ಬೇಡದಳು ತಾಯಿ?
ಹುಳ ಮುಟ್ಟಲಾರ ಹೂವ ಕಪ್ಪೆ ಮುಟ್ಟಲಾರ ಶೀತಾಳ ತಗೊಂಡು ಬಂದು ನಿನ್ನ ಗುರುನಾಥನ ಸೇವಾ ಮಾಡು.
ಹೌದು ಹೌದು. ಏನತ್ತ ನಮ್ಮ ಸಿದ್ಧಮುತ್ಯ?
ಯಾಕಾಗಲಿ ತಾಯಿ, ನಿನ್ನ ಅಂತಃಕರಣ ಗುರುನಾಥನ ಆಶೀರ್ವಾದ ನನ್ನ ಬೆನ್ನಿನ ಮ್ಯಾಗಿತ್ತಂದ್ರ ಹಿಂಗೂ ಪೂಜೆ ಮಾಡ್ತಂದ.
ಹೌದು ಹೌದು.
ಸತ್ಯಾಳ ಸಮುದ್ರದ ದಾಟಿ ಜಂಬೂ ಬೆಟ್ಟಕ್ಕೆ ಹೋಗಿ ಹುಳ ಮುಟ್ಟಲಾರ ಹೂವ ಕಪ್ಪೆ ಮುಟ್ಟಲಾರ ಶೀತಾಳ ತಗೊಂಡು ಬಂದು ಗುರುನಾಥನ ಸೇವಾ ಮಾಡ್ತಾನ ಅಂಶದ ಮುತ್ಯ.
ಹೋಗಿ ಹೌದು ಹೌದು.
ಪರಿಪರಿದಿಂದ ಕಾಡಿದ್ರು ಭಕ್ತಿದಾಗ ಹೆಚ್ಚಾದ.
ಹೌದು.
ಅವಾಗ ಗುರು ಸೋಮಲಿಂಗ ಹೇಳ್ತಾನ, ಅಮ್ಮೋಗಿ ನಿನ್ನ ಭಕ್ತಿ ನೋಡಿ ನಾನು ಧನ್ಯ ಧನ್ಯ ಧನ್ಯನಾದೆಯಪ್ಪ.
ಅಮ್ಮೋಗಿ ಹೌದು ಹೌದು.
ಕಲಿಯುಗದಾಗ ಕಲಿ ಪ್ರಾರಂಭ ಆಗುದದ.
ಹೌದು.
ದ್ವಾಪರ ಸರ್ಕೋತು ಕಲಿ ಬರುದದ.
ಹೌದು.
ಕಲಿಯುಗದಾಗ ಅಧರ್ಮ ಹೆಚ್ಚಾಗದದ.
ಹೌದು ಹೌದು.
ಆ ಅಧರ್ಮಕ್ಕೆ ತುಳಿದು ಧರ್ಮದ ರಕ್ಷಣೆಗಾಗಿ ನೀವು ಭೂಲೋಕಕ್ಕೆ ಹೋಗಬೇಕಾಗ್ಯದ. ಅಂಶುದ್ಧ ಭೂಲೋಕಕ್ಕೆ ಹೋಗು.
ಹೌದು ಹೌದು. ಏನತ್ತ ನಮ್ಮ ಸಿದ್ಧ?
ಅವಾಗ ಅಂಶದ ಮುತ್ಯ ಅಂದ, ಯಾಕಾಗಲಿ ಗುರುನಾಥ, ಜನ್ಮ ಜನ್ಮದಲ್ಲಿ ನನಗೆ ಎಂತ ಕಾಡು ತಾಯಿ ಬೇಕು, ನಿನ್ನಂತ ಗುರು ಬೇಕಿದ್ ಬಿಟ್ಟು ನನಗೆ ಯಾವಾಗ ಬ್ಯಾಡಂದ.
ಹೌದು. ಹೌದು. ಹೌದು ಹೌದು.
ಇಲ್ಲ ಅಂಶುದ್ಧ, ನೀ ಭೂಲೋಕಕ್ಕೆ ಹೋಗೇಬೇಕು.
ಹೌದು.
ಏನು ಬೇಡ್ತ ಹೇಳ, ನಿನಗೆ ಬೇಡಿದೆ ಕೊಡ್ತಂದ.
ಹೌದು.
ಅಂಶದ ಮುತ್ಯಾನ ಬೇಡ್ತಾನ, ನೇಮದ ಬೆತ್ತ ಹೋಮದ ಕಂಬಳಿ ಪ್ರಸಾದ ಗಂಟ,
ಏನ್ ಹೇಳ್ದ?
ಹೌದು.
ಮಳಿ ಕೀಲಿ ಬೆಳಿ ಕೀಲಿ ಬಂಜಿಗೆ ತೊಟ್ಟಿಲ ಭಾಗ್ಯ, ಕಾಮಧೇನು ಕಲ್ಪವೃಕ್ಷ ಅನ್ನೋದು ಮಿಗಿಲಾದಂತ ಪ್ರಸಾದ ಗಂಟ ಎಲ್ಲವನ್ನ ಪಡಿಕೊಂಡು ಗುರುನಾಥ
ಹಾ ಹಾ. ಹೌದಾ?
ಹೌದು.
ಹೇಳ್ತಾನ ಅಂಶದ ಮುತ್ಯ.
ಏನಂದ?
ಗುರುನಾಥ ಏನ್ ಹೇಳ್ದ?
ಏನಂದ್ರಿಪ್ಪ?
ಗುರುನಾಥ, ಕಲಿಯುಗದಾಗ ಕಲಿ ಕಟ್ಟಿ ಏರಿ ಧರ್ಮದ ನ್ಯಾಯ ಸುಳ್ಳಾದ್ರೆ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಬಾರ್ದಾಗ್ಯದ.
ಹೌದು.
ಧರ್ಮದ ರಕ್ಷಣೆಗಾಗಿ ನನಗ ಭೂಲೋಕಕ್ಕೆ ಹೋಗಂದಿ, ನಿನಗ ಬಿಟ್ಟು ನಾ ಹೋಗಂಗಿಲ್ಲ, ನನ್ನ ಜೊತೆ ನೀನು ಬರಬೇಕೆ.
ಹೌದು ಹೌದು. ಏನತ್ತಾನ ಗುರು?
ಅಂಶಿದ್ದ, ನಾ ನಿನ್ನ ಜೊತೆ ಬರ್ತಾ.
ಹೌದು.
ಕರೆ ಹೊಳ್ಳಿ ಹೊಡಮಳಿ ನೋಡಬೇಡ, ನೀ ಎಲ್ಲಿ ನೋಡ್ತಿ ಆ ಕ್ಷಣಕ್ಕೆ ನಾ ಅಲ್ಲೇ ಮಾಯ ಆಗತ್ತಂದ.
ಹೌದು ಹೌದು.
ಯಾವ ರೀತಿದಿಂದ? ವಾಯು ರೂಪದಿಂದ ಅಂಶದ ಮುತ್ತನ ಹಿಂದ ಗುರುನಾಥ ಯಾರಿಗೆ ಕಣ್ಣಿಗೆ ಕಾಣಲಾರ್ದಂತೆ ಮಾಯದಿಂದ ಬರ್ತಿದ್ದ.
ಹೌದು.
ಯಾಕಾಗಲಿ ಗುರುನಾಥ ಅಂತೇಳಿ ಶಿಷ್ಯ ಮುಂದಾದ, ಗುರು ಹಿಂದಾದ.
ಹೌದು ಹೌದು.
ಎಲ್ಲಿ ಬಂದ್ರು?
ಎಲ್ಲಿ?
ಯಾವ ಮಂದಾನಗಿರಿ ಪರ್ವತ, ದ್ರೋಣಾಗಿರಿ ಪರ್ವತ ಸಂಚಾರ ಮಾಡ್ಕೋತು ದಿಲ್ಲಿ ಹಸ್ತಿನಾವತಿ ಪಟ್ಟಣ ಪಾಂಡವರ ರಾಜ್ಯದಲ್ಲಿ ಹೋಗಿ ವಾರಕ್ಕೊಮ್ಮ ಊಟ ಮಾಡ್ತಿದ್ದತ್ತೇಳಿ ಅಂಶದ ಮುತ್ಯಾಗ ವಾರದ ಒಡಿಯ ವಾರದ ಒಡಿಯ ಅಂತೇಳಿ ನಾಮಕರಣ ಇತ್ತು.
ಹೌದು. ಹೌದು ಹೌದು.
ಹೌದಿಲ್ಲ?
ಹೌದು.
ಮುಂದ ಅಲ್ಲಿದಿಂದ ಎಲ್ಲಿ ಬಂದ? ಕುಂತಿ ದೇವಿಗೆ ವರ ಕೊಟ್ಟು ಎಲ್ಲಿ? ಇದೇ ತುರ್ಬ್ಯಾನ್ ಹಟ್ಟಿ ಸರ್ವ ಸಾಹಿತ್ಯ ಇಟ್ಟ ಎತ್ಕೊಂಡದಕ್ಕಾಗಿ ತುರ್ಬ್ಯಾನ್ ಹಟ್ಟಿ ನಾಮ ಬದಲಾಯಿತು, ಇಟ್ಟಂಗಿನಾಳ ಅಂತೇಳಿ ಜಗತ್ತದಾಗ ಸಿದ್ಧಟಿಗೆ ಉಳಿತು.
ಹೌದು. ಹೌದು ಹೌದು.
ನೋಡ್ರಿ ಅಂತ ಸಿದ್ಧಟಿಗೆ ಆಗ್ಯದ.
ಹೌದು.
ಮುಂದ ಗುಡ್ಡದ ಮ್ಯಾಗ ಅರಿಕೇರಿ, ಜಾಲಗೇರಿ, ಸಿದ್ದಾಪುರ ಮೂರೂರ ಸೀಮಿ ಮ್ಯಾಗ ಹೋಗಿ ನಿಂತು ಹೊಳ್ಳಿ ಗುರು ಬಂದಾನಿಲ್ಲ ತಿಳಿ ನೋಡ್ತಾನ. ಯಾವ ನಾಗರೇಗೌಡನ ಗೊಬ್ಬರ ಡಿಗ್ಗಿ ತಿಪ್ಪಿ ಗೊಬ್ಬರ ಡಿಗ್ಗಿ ಒಳಗ ಶಿವ ಮಾಯನಾದ.
ಹೌದಾ? ಹೌದು ಹೌದು.
ಶಿವಂಪುರ ಹಟ್ಟಿ ಮೊದಲ ಏನು ಶಿವಂಪುರ ಹಟ್ಟಿ ನಾಮ ಬದಲಾಯಿತು, ಈಗಿನ ಮಕಣಾಪುರ ತಿಳಿ ಜಗತ್ತದಾಗ ಸಿದ್ಧಟ್ಟಿಗೆ ಉಳಿತು.
ಶಿವಂಪುರ ಹಟ್ಟಿ, ಹೌದು ಹೌದು.
ಅಲ್ಲಿ ಗುರು, ಇಲ್ಲಿ ಗುಡ್ಡದ ಮ್ಯಾಗ ಶಿಷ್ಯ.
ಶಿಷ್ಯ ಹೌದು.
ಗುರು ಶಿಷ್ಯರ ಕೈಲಾಸ ಇಳಿದ ಧರಿಗೆ ಬರುವಾಗ ಪಾರ್ವತ ದೇವಿ ಅಡ್ಡಗಟ್ಟಿ ತನ್ನ ಗಂಡಗ ಭೌಳ್ಯಾಶಂಕರ್ಗೆ ಕೇಳ್ತಾಳ, ದೇವಾ ಶಿಷ್ಯನ ಭಕ್ತಿಗೆ ಮೆಚ್ಚಿ ನೀ ಭೂಲೋಕಕ್ಕೆ ಹೊಂಟಿ,
ಏನತ್ತ? ಗಬರು, ನಂದ್ ಹ್ಯಾಂಗ ಗತಿ?
ನನಗ ಇಲ್ಲೇ ಒಬ್ಳಿಗೆ ಇಟ್ಟಿ ಮುಂದಾಗೋದು ಯಾವಾಗ ನಂದು ನಿಂದು ಭೆಟ್ಟಿ.
ಹೌದು ಹೌದು. ಏನತ್ತಾನ ಪರಮಾತ್ಮ?
ದೇವಿ ಚಿಂತೆ ಮಾಡಬೇಡ, ಒಂದಲ್ಲ ಎರಡಲ್ಲ ಏಳು ಜನ್ಮದಲ್ಲಿ ಅಂಶುದ್ಧನ ಸೇವಾ ಮಾಡೋದು ಉಪಕಾರ ನನ್ನ ಮ್ಯಾಗ ಬಹಳ ಆಗ್ಯದ.
ದೇವಿ ನೋಡ್ರಿ ಹೆಂಗ ಹೇಳ್ತಾನ. ಹೌದು.
ಗುಡ್ಡದ ಮ್ಯಾಗ ನಾನೇ ಅಂಶುದ್ಧನ ಮಗ ಆಗಿ ಸೇವಾಕ ಬರವಿದ್ದ.
ಹೌದು ಹೌದು.
ಯಾವ ನಾತ್ಯ ಪೂತ್ಯ ಜಾಬುಗೊಂಡಗೌಡ ಮಡದಿ ಕನಬಾಯಿ ಹೊಟ್ಟಿಲಿ ಮಾಧುಲಿಂಗಾಗಿ ಹುಟ್ಟಿ ಬಂದು ಗುಡ್ಡದ ಮ್ಯಾಗ ತಂದಿ ಸೇವಾಕ ಬರ್ತ.
ಹೌದು. ಹೌದು ಹೌದು.
ನಳಿದ್ಯಾಗ ಈ ಗೌಡನ ಮನಿ ಒಳಗ ಗೌರಾಬಾಯಿಗೆ ಹುಟ್ಟಿ ಬಾ, ಮಾಸನೂರು ಸಿದ್ದರಾಮನ ಗುಡಿಯಾಗ ನಂದು ನಿಂದು ಭೆಟ್ಟಿ ಭೂಲೋಕದಾಗ ಲಗ್ನ ಆಗ್ತದ ತಿಳಿ ಮಾತು ಕೊಟ್ಟ.
ಹೌದು ಹೌದು.
ಯಾವ ರೀತಿಯಿಂದ ಸಿದ್ಧಟಿಗಿಟ್ಟ ಹೇಳ್ರಿ.
ಮಗನ ಕರ್ಕೊಂಡು ಮರ್ತಕ ಹೊಂಟಿ ಪಾರ್ವತಿ.
ಇಲ್ಲಿ ವಿಷಯ ಎರಡು ವಿಷಯಗಳನ್ನು ಹೇಳ್ತ ದೈವದವ್ರು ಯಾವ್ದು ಆಯ್ಕೆ ಮಾಡ್ತಾರೆ ಆ ವಿಷಯಗಳನ್ನ ಇಲ್ಲಿ ನಡೆಸೋನು.
ಹೌದಲ್ರಿಪ್ಪ.
ಒಂದು ಪ್ರಯತ್ನ, ಇನ್ನೊಂದು
ಪ್ರಾರಬ್ಧ.
ಜಗತ್ತಿದಾಗ ಹಣಿಬಾರ ದೊಡ್ಡದೋ ಏನ ಪ್ರಯತ್ನ ದೊಡ್ಡದೋ?
ಹೌದು.
ಇದು ಒಂದು ವಿಷಯ. ಇನ್ನು ಬಿಟ್ರೆ ಇನ್ನೊಂದು ಯಾವುದು?
ಇನ್ನೊಂದ್ ಯಾವಾದ್ರಿಪ್ಪ?
ನನ್ನ ಬೀರದೇವರ ಮುತ್ಯನ ಪೌಳ್ಯದಿದು.
ಹೌದು.
ಜಗತ್ತದಾಗ ಗುರು ದೊಡ್ಡವ
ಏನ ಶಿಷ್ಯ ದೊಡ್ಡವ, ಹೌದು ಹೌದು.
ಏನ ಶಿಷ್ಯ ದೊಡ್ಡವ? ಗುರು ಶಿಷ್ಯ ಒಂದು, ಹಣಿಬಾರ ಪ್ರಯತ್ನ ಒಂದು.
ಒಂದು.
ದೈವದವ್ರಿಗೆ ವಿನಂತಿ ಅದು ಯಾವಾಗ ನಡ್ಸುಣ್ರಿ ಕಾಕ?
ಎರಡೂರದಾಗ
ನಿಮಗ್ ಕೇಳ್ತೀವ, ಏನ ಪ್ರಯತ್ನ ಪ್ರಾರಬ್ಧ ನಡ್ಸೋದು ಏನ ಗುರು ಶಿಷ್ಯರು ನಡ್ಸೋದು? ಇಲ್ಲ ಕಾಕಗಳು ದಮ್ರಿ, ಯಾವಾಗ ಇಡುನ್ರಿ?
ಚಂದ ಹೇಳತ್ತವ್ರು.
ಪ್ರಯತ್ನ ಪ್ರಾರಬ್ಧ ಬಿಡುನು. ಹಾ, ಇರ್ಲಿ. ದಯವಿಟ್ಟು ಜಗತ್ತದಾಗ ಏನ ಪ್ರಯತ್ನ ದೊಡ್ಡದೋ ಏನ ಪ್ರಾರಬ್ಧ ದೊಡ್ಡದ ವಿಷಯಗಳನ್ನ ಮೇಲಾಗಿ ಕಮಿಟಿಯವರು ಒಂದು ಕಡಿನೂ ಇಟ್ಟಾರ.
ನಡೀತದ. ಹಾ ಹಾ.
ಏನ ಹಣಿವಾರ ದೊಡ್ಡದಾಗ್ತದೋ ಏನ ಪ್ರಯತ್ನ ದೊಡ್ಡದಾಗ್ತದೋ ತೂಕ ಮಾಡೋದು ಕೆಲಸ ನಿಮ್ಮದು.
ಹೌದು.
ಖರೆ ನಂದು ಒಂದು ವಿನಂತಿ ಅದ, ತಡವಲ್ಗ ಗ್ರಾಮದ ಹಿರಿಯರಿಗೆ ಸುತ್ತಮುತ್ತ ಊರಿನ ಕೇಳಕ್ಕೆ ಬಂದಂತ ಎಲ್ಲ ದೈವಕ್ಕೆ
ಏನ್ರಿಪ್ಪ ಅದು?
ಇಲ್ಲಿ ಒಟ್ಟ ಪಾರ್ಟಿಷನ್ ಕಟ್ಟುವುದಿಲ್ಲ. ಅಂಶದ ಮುತ್ತೆ ಬೇರೆ ಇಲ್ಲ, ನನ್ನ ಬೀರದೇವರ ಮಹಾಳಿಂಗರಾಯ ಮುತ್ತೆ ಬೇರೆ ಇಲ್ಲ,
ಇಬ್ರು ಒಂದೇ ಅವರು.
ಎಲ್ಲ ಹಾಲು ಮತದ ದೇವರೇ ಅದಾರ.
ಹೌದು.
ನಾವಿಲ್ಲೆಲ್ಲ 18 ಪಗಡಿ ಸಮಾಜದವರು ಕೂಡಿ ಮುತ್ಯನ ಜಾತ್ರೆ ಮಾಡ್ತೇವೆ.
ನಡ್ದದ್ರಿಪ್ಪ.
ಭೇದ ಮಾಡ್ಲಾರ್ದೆ ಎಲ್ಲಾರು ಕೂಡಿ ಜಾತ್ರೆ ನಡೆದಾದ.
ಹೌದು.
ಕುಂಬಾರಿ ಗ್ರಾಮದ ಕಲಾವಿದರು ನಮ್ಮೂರ ಮಕ್ಕಳೇ, ಕರಜ್ಗೆ ಗ್ರಾಮದ ಕಲಾವಿದರು ನಮ್ಮೂರ ಮಕ್ಕಳೇ ಅಂತ ಹೇಳಿ ಧರ್ಮದ
ಹೌದು. ಎರಡು ಎರಡು ಅವ್ರ ಮಕ್ಕಳೇ.
ತಕಡಿ ನಿಮ್ಮ ಕೈಯಾಗ ಹಿಡಿಯೋದು ಕೆಲಸ ನಿಮ್ಮದು. ಇವತ್ತು ತಂಗಿಗೆ ವಿಷಯದಾಗ ಒಗದು ಮಂಗಳಾರತಿ ಮಾಡೋ ಕೆಲಸ ನಂದು.
ನಮ್ಮದು.
ಹೌದಿಲ್ಲ? ಅದಕ್ಕ ತೂಕ ಧರ್ಮದ ಹಿಡಿತೀರಿ ಅನ್ನೋದು ನನಗೆ ಆತ್ಮವಿಶ್ವಾಸದ.
ಹೌದು ಹೌದು.
ಪ್ರಯತ್ನ ಪ್ರಾರಬ್ಧದ ವಿಷಯದಾಗ ಅನುಭವ ವಿಷಯಗಳನ್ನ ನಡೀತದ.
ನಡೀತದ.
ಅಣ್ಣೆ ಇಟ್ಟು ಕುಬಿಲಿ ಮಾತಾಡ್ತಾನಂದ್ರ ಅಣ್ಣನ ಬೆನ್ನಿಲಿ ಬಿದ್ದಂತ ತಂಗಿ ಹಗರಿಲ್ಲ.
ತಂಗಿ ಅದ ಹಾ.
ಅಣ್ಣ ಹಿಂಗ ಮಾತಾಡ್ತಾನಂದ್ರ ತಂಗಿ ಬೆನ್ನಿಲಿ ಬಿದ್ದಳಂದ್ರ ಆಕಿ ಹಗರಿಲ್ಲ.
ಹೌದು ಹೌದು.
ಅದಕ್ಕೆ ಅಣ್ಣ ತಂಗಿ ವಿಷಯದಾಗ ಅನುಭವದಿಂದ ವಿಷಯ ನಡೀತದ. ದೈವದವರು ಶಾಂತ ರೀತಿಯಿಂದ ಕೂತ ಕೇಳಬೇಕು, ತಂಗಿಗೆ ಪಾಳೆ ಹೋಗುತ್ತದ.
ಆಗ್ಲೇ ಗುರುವೇ.
ಅಷ್ಟೇ. ಯಾಕಪ್ಪ ಅಂದ್ರೆ ಹುಳ ಮುಟ್ಲಾರ ಹೂವಿಲ್ಲ, ಕಪ್ಪಿರ್ಲಾರ ಸಿತಾಳ್ ನೀರಿಲ್ಲ ಅಂತ ಹೇಳಿದ್ರು ಗುರುಗಳು. ಅದಕ್ಕ ಇವು ಎರಡು ಯಾವ ಅದಾವ ಸ್ವಲ್ಪ ಬಿಡಿಸಿ ಹೇಳ್ಬೇಕಾಗಿ ವಿನಂತಿ.
ಇರ್ಲಿ ಬಂಧುಗಳೇ, ಬಹಳ ಆನಂದ ಇತ್ತು ಖರೆ. ಒಂದು ವಿನಂತಿ ಅದ ಹಿರಿಯರಿಗೆ, ನಾವು ನಿಮ್ಮಟ್ಟು ಬಲ್ಲವ್ರಂತೂ ಅಲ್ಲ, ಸಂದ ಸಂದಿಗೆ ನೀವು ಟೇಜಿಗೆ ಬರಬಾರ್ದು. ಇದ್ಯಾನ ಕೇಳಿರಿ ಒಂದಕ್ಕೆ ಇದಕ್ಕೆ ಮುಗಿಸ್ತ ಹೇಳಿ ಕಣ್ ನೀವು ಬಂದು ಇಲ್ಲಿ ಬಂದು ಬಂದು ನೀವು ಕೇಳಿದ್ರಿ ಅಂದ್ರ
ವೇದಿಕೆ ಮ್ಯಾಗ ದಾಂಧಲಿ ಮಾಡಿದ್ರೆ ಕೆಲಸ ಕೊಡಲ್ಲ.
ವಿಷಯ ಹಾಳಾಗುತ್ತದ.
ಹೌದು ಹೌದು.
ಏನು ನಿಮಗೆ ಸಿಗಬೇಕಾಗಿತ್ತು ಅದು ಸಿಗಂಗಿಲ್ಲ. ಇರ್ಲಿ, ಹುಳ ಮುಟ್ಟಲಾರ ಹೂವ ಇನ್ನೊಂದು ಕಪ್ಪಿ ಮುಟ್ಟು.
ಕಪ್ಪಿ ಮುಟ್ಟಲಾರ ಶೀತಾಳ.
ಅವ್ರ ಹತ್ತಾರ ಹುಳ ಮುಟ್ಟಲಾರ ಹೂವ ಇಲ್ಲ. ಇರ್ಲಿ, ಅವರು ತಿಳಿದಂಗ ಹೇಳಿದ್ರು. ಮೇಲಾಗಿ ನಮ್ಮ ಅವರು ಒಂದು ಮಾತಂದ್ರು, ದಮಡಿ ಕಲಾವಿದರು 51 ರೂಪಾಯಿ ಕಾಣಿಕೆ ಕೊಟ್ಟಾರ.
ಹೌದು ಹೌದು.
ಅದಕ್ಕೆ ದಮಡಿ ಅನ್ನಂಗಿಲ್ರಿ, ದಿಮಡಿ ಅಂತಾರ.
ದಿಮಡಿ.
ನೀವು ಹತ್ತಿರ ದಮಡಿ ಅದು ಯಾವಾಗೇ ಇರ್ಲಿ, ಒಟ್ಟು ಕಲಾವಿದರು ಒಂದು ಕಲಾವಿದರ ಕಲೆಯನ್ನು ಕಂಡು ಹುಮ್ಮಸ್ಸದಿಂದ ಕಲಾ ಬೆಳಿಬೇಕಂತೇಳಿ ಆಶೀರ್ವಾದ ರೂಪದಿಂದ ಆ ನಮ್ಮ ಮಲ್ಲಿಕಾರ್ಜುನ ಅಣ್ಣವರು ನಮ್ಕಿಂತ ಶ್ರೇಷ್ಠ ಕಲಾವಿದರು.
ಹೌದು ಹೌದು.
ಇವತ್ತ ಈ ಒಂದು ನಮ್ಮ ಗುರುನಾಮ ಸ್ಮರಣೆಯನ್ನ ಕೇಳಿ 51 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಮೇಲಾಗಿ 101 ರೂಪಾಯಿ ಕಾಣಿಕೆ ನಮ್ಮ ಪೂಜಾರಿ ಅವರು ಬಂದು ಒಂದು ಪುಷ್ಪದ ಮಾಲೆ 101 ರೂಪಾಯಿ ಕಾಣಿಕೆ ಕೊಟ್ಟಾರ.
ಹೌದು.
ಸದ್ಗುರು ಬೀರದೇವರ ಮಹಾಳಿಂಗರಾಯ ಮುತ್ಯ ಅಂಶುದ್ಧ ಮಲಕಾರ ಸಿದ್ಧ ಮಹಾದೇವಲಿಂಗ ಸಕಲ ಐಶ್ವರ್ಯ ನೀಡಲಿ, ಅವರ ಮನತಾನದಲ್ಲಿ ಒಂದು ಸಂತಾನ ಭಾಗ್ಯ ಕೊಟ್ಟು ಕರುಣಿಸಲಿ, ಗುರುನಾಥನ ಆಶೀರ್ವಾದ ಸದಾನ ಕಾಲ ಇರಲಿ ತಿಳಿ ಆ ಗುರುನಾಥನ ಪಾದಕ ಬೇಡಿಕೊಂಡು ಕೊಟ್ಟಂತ ಕಾಣಿಕೆಯನ್ನು ಸ್ವೀಕರಿಸ್ತೇವೆ. ವಿಶೇಷವಾಗಿ ಹೇಳೋದಂದ್ರ, ಹುಳ ಮುಟ್ಟಲಾರ ಹೂವ ಕಪ್ಪಿ ಮುಟ್ಟಲಾರ ಶೀತಾಳ ಮಾಸಿದಣ.
ಏನ್ರಿಪ್ಪ ಅದು? ಹಾ ಹಾ.
ಯಾವ ಯೋಗಿನಾದ ಅಂಶದ ಮುತ್ಯ ಕೈಲಾಸದಲ್ಲಿ ಗುರುನಾಥನ ಸೇವಾ ಮಾಡದ ತಾಯಿನೇಳ ಪಾರ್ವತ ದೇವಿ ಇದೇ ಬೇಕಂತೇಳಿ ಬೇಡಿ ಕೂತಳು.
ಹಾ ಹಾ. ಹೌದು ಹೌದು.
ಕೂತ ಬಳಕ ಸತ್ಯಾಳ ಸಮುದ್ರ ದಾಟಿ ಜಂಬೂ ಬೆಟ್ಟಕ್ಕೆ ಹೋಗಿ ಅಲ್ಲಿ ಎಲ್ಲ ತಿರುಗಾಡಿ ತಿರುಗಾಡಿ ನೋಡ್ದ, ಕಪ್ಪಿ ಮುಟ್ಲಾರ ಶೀತಳ ಏನ್ ಸಿಗಲಿಲ್ಲ.
ಹೋಗಿ ಹೌದು ಹೌದು.
ಒಂದು ಸೋಪಾನ ಬಾವಿಗೆ ಹೋದ.
ಹೌದು.
ಹೋಗಿ ಇದೇ ಕಪ್ಪಿ ಮುಟ್ಲಾರ ಶೀತಾಳ ಅಂತೇಳಿ ಹೋಗಿ ತಗೋಬೇಕತ್ತನ ಒಂದು ಕಪ್ಪಿ ಹಾರಿನಿ ಹೋಯ್ತು.
ಹೌದು ಹೌದು.
ಅದಕ್ಕ ನನ್ನ ಗುರುನಾಥನ ಶಿವ ಮಾಡುವಾಗ ಹಿಂಗ ಒಂದು ಕಪ್ಪಿ ಹಾರುತ್ತಲ್ಲ, ಇದು ಕಪ್ಪಿ ಮುಟ್ಲಾರ ಶೀತಳ ಆಗಂಗಿಲ್ಲ ಅಂತೇಳಿ ಅಂಶದ ಮುತ್ಯಾನ ಮಾಡ್ದ.
ಹೌದು ಹೌದು. ಏನ್ ಮಾಡ್ದ?
ನಷ್ಟಿನ ಜಾವ 4 ಗಂಟೆ ಹರಿ ಸಮಯದೊಳಗ ಹಸ್ತ ಪವಾಡವನ್ನ ಮಾಡಿ
ಹೌದು. ಹಸ್ತ ಪವಾಡ ಮಾಡಿ
ಬನ್ನಿ ಮಹಂಕಾಳಿ ಗಿಡದ ಮ್ಯಾಗ ಏನ ಇಬ್ಬನಿ ಬೀಳ್ತದ ನೋಡ್ರಿ, ಆ ಇಬ್ಬನೆಲ್ಲ ಹಸ್ತ ಪವಾಡವನ್ನ ಶೀತಾಳ ಬಿಂದಿಗೆಯಲ್ಲಿ ತುಂಬಿಕೊಂಡ ಇದು ಕಪ್ಪಿ ಮುಟ್ಲಾರ ಶೀತಾಳ.
ಹೌದು ಹೌದು. ಹೌದು ಹೌದು.
ಮತ್ತ ಯಾವ ಸಕ್ಕರ ಲೋಕದೊಳಗ ಅಲ್ಲಿ ಒಂದು ಚಕ್ರ ಇತ್ತು.
ಹೋಗಿ ಹೌದು.
ಮಕರಂದದ ಹೂವಿಗೆ ಯಾವಾಗ ಹುಳ ಸ್ಪರ್ಶ ಆಗಬಾರ್ದು ಅಂತೇಳಿ ಅಲ್ಲಿ ಒಂದು ಚಕ್ರ ಇತ್ತು.
ಚಕ್ರ.
ಒಂದು ಸಣ್ಣ ಹುಳಗಳನ್ನು ಹೋಗುತ್ತಿತ್ತಲ್ಲ, ಆ ಹೂವಿನ ಸಂರಕ್ಷಣೆ ಮಾಡ್ತಿತ್ತು ಚಕ್ರ.
ಹೌದು ಹೌದು.
ಅಲ್ಲಿ ಯೋಗಿನಾದ ಅಂಶದ ಮುತ್ಯ ಗುರುನಾಥನ ಸೇವಾವನ್ನ, ಗುರುನಾಥನ ನಾಮಗಳನ್ನ ನುಡಿದು ಆ ಚಕ್ರದಿಂದ ಒಂದ ಏನ ತಿರುಗುತ್ತಿತ್ತು ಚಕ್ರ, ಅದರದಿಂದ ಒಂದು ಸಣ್ಣ ಸಣ್ಣ ರೂಪ ತೊಟ್ಟ ಆ ಒಂದು ಮಕರಂದ ಹೂಗಳನ್ನ ತಗೊಂಡು ಬಂದು ಗುರುನಾಥನ ಪೂಜೆ ಮಾಡ್ಯಾನ ಅಂತೇಳಿ ನನ್ನ ಸದ್ಗುರು ಮಧುವಣ ಮತ್ತೆ ಹೇಳ್ಯಾನ.
ನೋಡುದು
ಆ ವಿಷಯಗಳನ್ನೇ ನಿಮಗೆ ಹೇಳ್ತಾ ಇದ್ದೀನಿ ಬಂದು.
ಹೌದು ಹೌದು.
ಇದಕ್ಕೆ ಬಿಟ್ಟು ಮತ್ತೊಂದು ವಿಷಯ ನನ್ನಲ್ಲಿಲ್ಲ.
ಹೌದು ಹೌದು.
ನನಗೆ ಏನು ತಿಳಿದದ ಅದು ನೇರವಾಗಿ ನಿಮಗೆ ಹೇಳಿದ.
ಹೌದು ಹೌದು.
ಈಗ ನಮಗ್ ಕೇಳಿರಿ ಅಂದ್ರೆ ಇದು ಇಲ್ಲ ಅಂದ್ರೆ ನೀವು ಹೇಳಿದ್ರು ನಮ್ದೇನ್, ನಾವು ಏನು ಬಹಳ ದೊಡ್ಡವ್ರಿಲ್ಲ, ನೇರವಾಗಿ ಒಂದೇ ಹೇಳ್ತ ನಿಮ್ಮಟ್ಟ ಬಲ್ಲವರು ನಾವು ಅಲ್ಲ.
ಹೌದು ಹೌದು. ಒಂದು ಊರಿಗೆ 12 ಹಾದಿ.
ಒಂದು ಊರಿಗೆ 12 ಹಾದಿ ಅದ.
ಹೌದು.
ವಿಶೇಷವಾಗಿ ನಮಗೊಂದು ಮಾತು ಇಲ್ಲಿ ಒಂದು ಕಡಿನೂ ಇಟ್ಟಾರ ನೋಡು.
ಹೌದು.
ಇದು ಕಡಿ ವಿಷಯದಾಗ ತಂಗಿಗೆ ಕಡಿ ಆರತಿ ಮಾಡ್ತಂದ ಇದು ಕರಿ, ಇದು ತಗೊಂಡು ನಾನೇ ಕಡಿ ಗೆದಿತೀನಿ ಅಂತೇಳಿ ಇದೂನು ನನ್ನಲ್ಲಿಲ್ಲ.
ಹೌದು ಹೌದು.
ಯಾಕ ಆ ಕಡಿ ಒಂದು ಹಾಕೋದು ಜಗತ್ತದಾಗ ನಾ ಬಹಳ ಶಾಣೆ ಇದ್ದ ಅನ್ನೋದು ನನ್ನಲ್ಲಿ ಅದು ಭಾವೇ ಇಲ್ಲ.
ಹೌದು ಹೌದು.
ಅದಕ್ಕ ಈ ಮಂಗಳಾರತಿ ಆದ ಬಳಿಕ ವಿಶೇಷವಾಗಿ ಇವತ್ತ ಅಣ್ಣನ ಜೊತೆ ತಂಗಿ ಬಂದಾಳ ಅಂದ್ರ ಇವತ್ತ ಅಣ್ಣನಕ್ಕಿಂತ ಅನುಭವದಿಂದ ವಿಷಯಗಳನ್ನ ಹೇಳ್ತಾಳ ಅಂತೇಳಿ ಶಾಶ್ವತ ಒಂದು ನನಗ ಅದ ವಿಶ್ವಾಸ ನನಗದ.
ವಿಶ್ವಾಸ ಅದ,
ಆರತಿ ಆದ ಬಳಿಕ ದೈವದವ್ರಿಗೆ ಒಂದು ವಿನಂತಿ ಅದ, ಅದ ಕಡಿಗೆ ನನಗೆ ಹಾಕಬೇಡ್ರಿ, ನನ್ನ ತಂಗಿಗೆ ಹಾಕ್ರಿ ಸಬದ ಕೈ ಎತ್ತಿ ಹೇಳ್ತ.
ಹೌದು ಹುಲಿ ಇದ್ರೆ ಇರ್ಬೇಕಿಂತ ಅಣ್ಣ.
ಅದಕ್ಕೆ ಬಹಳ ಮಾತಾಡೋದು ಬೇಡ, ತಂಗಿಗೆ ಪಾಳೆ ಹೋಗ್ಕದ. ದೈವದವರು ಶಾಂತ ರೀತಿಯಿಂದ ಕೂತ ಕೇಳಬೇಕಂತ ಕೇಳ್ಕೊಳ್ಳಿ ವಿನಂತಿ.
ಹೌದೌದು.